ನಿಗಮದ ಅನುದಾನ ಬೇಡದ ಕಾಮಗಾರಿಗಳಿಗೆ ಬಳಸ್ತಾ ಇರೋದು ಯಾಕೆ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪ್ರಶ್ನಿಸಿದೆ. ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ ಮೂರರವರೆಗೆ ಸುಮಾರು ಮುನ್ನೂರು ಕೋಟಿ ರೂಪಾಯಿ ಹಣವನ್ನ ಸಮುದಾಯ ಭವನಗಳಿಗೆ ಕೊಟ್ಟಿದೆ. ಇದು ಭಾಗಶಃ ಮಾಹಿತಿ ಮಾತ್ರ, ಯಾವುದಕ್ಕೆ ಬಳಸಬೇಕು ಅಂತ ನಿಯಮ ಇದ್ರೂ ಸಹ ಹಿಂಬಾಗಿಲ ಮೂಲಕ ಹಣ ಬಿಡುಗಡೆ ಮಾಡ್ತಾರೆ, ಇದು ಸರಿಯಲ್ಲ ಅಂತ ಹೇಳಿದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಪ್ರಮುಖರಾದ ಮಂಜುನಾಥ ಹಿರೇಚೌಟ ಅವರು ಮಾತನಾಡಿ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯವನ್ನ ತಿಳಿಸಿ, ಬಹುತೇಕ ಕಾಮಗಾರಿಗಳನ್ನ ನಿರ್ಮಿಸಿ ಕೇಂದ್ರದ ಮೂಲಕವೇ ಮಾಡಲಾಗ್ತಾ ಇದೆ. ಇಲ್ಲಿ ಸಾಕಷ್ಟು ಅಪಾರದರ್ಶಕವಾಗಿದೆ, ಜೊತೆಗೆ ಸಂಪೂರ್ಣ ನಿಯಮಾವಳಿ ಉಲ್ಲಂಘನೆ ಆಗಿದೆ. ಆದ್ದರಿಂದ ಈ ಸಂಪೂರ್ಣ ಪ್ರಕರಣವನ್ನ ಲೋಕಾಯುಕ್ತ ತನಿಖೆಗೆ ಒಪ್ಪಿಸಬೇಕು ಅಂತ ಹೇಳಿದ್ರು. ನೀರಾವರಿ ನಿಗಮದ ಅಧಿಕಾರಿಗಳು ರಿಯಲ್ ಎಸ್ಟೇಟ್ ದಂಧೆ ರೀತಿ ನಡೆಸಿದ್ದಾರೆ. ಸಾರ್ವಜನಿಕ ಪ್ರಾಧಿಕಾರವೇ ಅಲ್ಲದ ನಿರ್ಮಿತಿ ಕೇಂದ್ರದ ಮೂಲಕ ಕೆಲಸ ಮಾಡಿರೋದು ಅನುಮಾನಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿಲ್ಲ. ಮಾಹಿತಿ ಹಕ್ಕು ಕಾಯ್ದೆಯಂತೆ ಕೆಲಸ ಮಾಡದ ಕಾರಣ ಪ್ರಕರಣ ನಡೆಯುತ್ತಿದೆ ಅಂತ ಹೇಳಿದ್ರು. ಪ್ರಮುಖರಾದ ಪ್ರಭು ಎಸ್ ಕೊಮ್ಮನಾಳು ಮತ್ತಿತರರು ಹಾಜರಿದ್ದರು.
ಕಾಯ್ದೆ ಅಡಿ ರಚಿತವಾಗಿರುವಂಥ ಒಂದು ಉದ್ಯಮ. ಅದರ ಪ್ರಮುಖ ಉದ್ದೇಶ ಏನಂತಂದ್ರೆ ನೀರಾವರಿ ಯೋಜನೆಗಳನ್ನು ಕಾರ್ಯಗತಗೊಳಿಸೋದು, ಜಲಾನಯನ ಪ್ರದೇಶ ಅಭಿವೃದ್ಧಿ, ನೆರೆ ನಿಯಂತ್ರಣ, ಕಾಲುವೆಗಳು, ಕೆರೆ ತುಂಬಿಸುವ ಯೋಜನೆಗಳು, ಈ ಥರದ ಕಾ ಈ ಥರದ ಕಾಮಗಾರಿಗಳನ್ನು ಕೈಗೊಳ್ಳುವಂಥದ್ದು. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ಬೇಡದ ಕಾಮಗಾರಿಗಳಿಗೆ ಅಂತಂದರೆ ಸಮುದಾಯ ಭವನಗಳು, ಮಠಗಳು ಮತ್ತು ದೇವಸ್ಥಾನದ ಕಾಮಗಾರಿಗಳಿಗೆ ನಿರಂತರವಾಗಿ ಹಣ ವಿನಿಯೋಗ ಆಗಿದೆ. ಇದು ಕಂಪನಿ ಕಾಯ್ದೆಯ ಸಂಘ ನಿಯಮಾವಳಿಗಳ ವಿರುದ್ಧವಾಗಿ ನಡೆದಿರುವಂಥ ಕೆಲಸ. ಅಂತಂದರೆ ಇಲ್ಲಿ ಏನಾಗಿದೆ ಅಂತಂದರೆ ಜಿಲ್ಲೆಯ ರಾಜಕಾರಣಿಗಳು ಅಂತಂದರೆ ಪ್ರಮುಖವಾಗಿ ಸಂಸದರಾದಂಥ ಬಿ ವೈ ರಾಘವೇಂದ್ರ ಅವರು ಒಂದು ನಿಗಮಕ್ಕೊಂದು ಪತ್ರ ಬರೀತಾರೆ, ಇದು ಸಮುದಾಯ ಭವನ ಇದೆ, ಕಾಮಗಾರಿ ಈ ಕಾಮಗಾರಿ ಕೈಗೊಳ್ಳಿ ಅಂತೇಳಿ. ಅದಕ್ಕೆ ನೀರಾವರಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಅನುಮೋದನೆಯನ್ನು ಕೊಡ್ತಕ್ಕಂಥದ್ದು. ಅಂತಂದರೆ ಇದು ಅತಿ ಹೆಚ್ಚು ನಾವು ಎಸ್ಟಿಮೇಟ್ ಮಾಡಿರೋ ಪ್ರಕಾರ ಇಸ್ವಿ ಎರಡು ಸಾವಿರದ ಇಪ್ಪತ್ತರಿಂದ ಇಸ್ವಿ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ತನಕ ಸುಮಾರು ಮುನ್ನೂರು ಕೋಟಿ ರೂಪಾಯಿ ಅನುದಾನವನ್ನು ಕೇವಲ ಸಮುದಾಯ ಭವನಗಳು, ಮಠಗಳು ಮತ್ತು ದೇವಸ್ಥಾನಗಳಿಗೆ ವ್ಯಾ ಅಂದರೆ ಅನುಮೋದನೆ ಕೊಟ್ಟಿದ್ದಾರೆ. ಅನುಮೋದನೆ ಕೊಟ್ಟ ನಂತರ ಅದು ಅದಾದಮೇಲೆ ಅದು ಬ ಬದಲಿ ಕಾಮಗಾರಿ ಆಗಿರ್ತದೆ ಅಥವಾ ಹಣ ಬಿಡುಗಡೆ ಆಗಿರಲ್ಲ, ಅದೆಲ್ಲ ಇರ್ತದೆ. ಆದರೆ ಇದು ನಮಗೆ ಸಿಕ್ಕಿರುವಂಥ ಭಾಗಶಃ ದಾಖಲೆಗಳು. ಅದು ಇಡೀ ನಾವು ಕರ್ನಾಟಕ ನೀರಾವರಿ ನಿಗಮದ ಇಲ್ಲಿ ಚಿಕ್ಕಮಗಳೂರು ಭಾಗದಿಂದ ತುಂಗಾ ಮೇಲ್ದಂಡೆ, ಕೃಷ್ಣಾ ವಲಯದ ತನಕ, ಮುನಿರಾಬಾದ್ ತನಕನೂ ಎಲ್ಲ ದಾಖಲೆಗಳು ಸಂಗ್ರಹಿಸಿದ್ದೀವಿ. ಇದರಲ್ಲಿ ಅತಿ ಹೆಚ್ಚು ದುರ್ಬಳಕೆ ಮತ್ತು ದುರುಪಯೋಗ ಆಗಿರೋದು ನಮ್ಮ shivamogga ಜಿಲ್ಲೆ ಒಂದರಲ್ಲೇ, ಅದು ಬರೀ ಸಮುದಾಯ ಭವನಗಳ ಹೆಸರಿನಲ್ಲೇ. ಇದಕ್ಕೆ ಅವಕಾಶ ಇಲ್ಲ. ಯಾಕೆಂತಂದರೆ ಇದು ಸಂಘ, ಇದು ಎಮ್ ಒ ಎ ಅಂತಿದೆ, ಮೆಮೊರಾಂಡಮ್ ಆಫ್ ಅಸೋಸಿಯೇಷನ್ ಅಂತೇಳಿ, ಅದಕ್ಕೊಂದು ಆಬ್ಜೆಕ್ಟ್ ಕ್ಲಾಸ್ ಇದೆ. ಇದನ್ನು ಕ ಇದನ್ನು ನೀರಾವರಿ ಯೋಜನೆಗಳಿಗೆ ಬಳಸಬೇಕು, ಅದಕ್ಕೆ ಯಾವುದಕ್ಕೆ ಬಳಸಬೇಕು, ಯಾವುದರ ಅದರ ವ್ಯಾಪ್ತಿ ಏನು, ನೀರಾವರಿ ನಿಗಮದ ವ್ಯಾಪ್ತಿ ಏನು ಅಂಥೇಳಿ ಭಾಳ ಸ್ಪಷ್ಟವಾಗಿದೆ. ಅದನ್ನು ಮೀರಿ ಇವರು ಹಿಂಬಾಗ್ಲ ದಾರಿನಲ್ಲಿ ನೀರಾವರಿ ನಿಗಮದ ಯೋಜನೆಗಳ ಅಲ್ಲದೆ ಮತ್ತೆ ಜಿಲ್ಲೆಯಾದ್ಯಂತ ರಸ್ತೆಗಳು, ಅದಕ್ಕೋಸ್ಕರ ನೂರಾರು ಕೋಟಿ ಖರ್ಚು ಮಾಡಿದ್ದಾರೆ. ರಸ್ತೆಗಳು, ಸಮುದಾಯ ಭವನಗಳು, ಮಠಗಳು ಮತ್ತು ದೇವಸ್ಥಾನಗಳು. ಆದರೆ ಈಗ ಇವ್ರೇನು ಮಾಡ್ತಾರೆ ಅಂದರೆ ಒಂದು ಪತ್ರ ಬರೀತಾರೆ ನಿಗಮಕ್ಕೆ, ಇದನ್ನು ಅನುಮೋದನೆ ಕೊಡಿ ಅಂತೇಳಿ. ಆದ್ರೆ ಹಿಂದೆನೇ ಇನ್ನೊಂದು ಪತ್ರ ಬರೀತಾರೆ, ಇದು ಟೆಕ್ನಿಕಲ್ ರೀಸನ್ ಇರೋದ್ರಿಂದ ಇದನ್ನು ನಿರ್ಮಿತಿ ಕೇಂದ್ರಕ್ಕೆ ವಹಿಸಿ ಅಂತೇಳಿ ಒತ್ತಡ ಹಾಕ್ತಾರೆ. ಯಾಕೆ ಅಂತಂದರೆ ನಾವು ನಿರ್ಮಿತಿ ಕೇಂದ್ರಕ್ಕೆ section four one A four one B ಅಂತ ನೀವು ಕಡತಗಳನ್ನು ದಸ್ತಾವೇಜುಗಳನ್ನು ಕೊಡಿ ಅಂತ ಕೇಳಿದ್ವಿ. ಅವರು ನಾವು ಸಾರ್ವಜನಿಕ ಪ್ರಾಧಿಕಾರವೇ ಅಲ್ಲ ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ. ಮತ್ತು ನಿರಂತರವಾಗಿ ಈ ಥರ ಅಲ್ಲಿ ವಹಿಸ್ತಾ ಇರೋದ್ರಿಂದ ಸಾಕಷ್ಟು ಅಪಾರದರ್ಶಕತೆ ಇದೆ. ಇಲ್ಲಿ ಅಲ್ಲಿ ವ್ಯವಹಾರ ಏನು ಆಗ್ತಿದೆ, ಯಾವ ಸಮುದಾಯ ಭವನ ಯಾವುದು, ಯಾಕೆಂತಂದರೆ ನಿರ್ಮಿತಿ ಕೇಂದ್ರಕ್ಕೆ ಮೊದಲೇ ನಾವು ಹಣವನ್ನು, ಸಂಪೂರ್ಣ ಹಣವನ್ನು ಅವ್ರಿಗೆ ಕೊಟ್ಬಿಡ್ತೇವೆ. ಹಣ ಕೊಟ್ಬಿಟ್ಟು ಕಾಮಗಾರಿ ಮಾಡಿ ಅಂತ ಕೇಳುವಂಥದ್ದು. ಆದರೆ ನಿರ್ಮಿತಿ ಕೇಂದ್ರದವರು ಅದು ಕಾಮಗಾರಿ ಮಾಡಿದಾರೋ ಇಲ್ವೋ ಅಂತ ಯಾವುದೇ ಮೇಲುಸ್ತುವಾರಿ ನೀರಾವರಿ ನಿಗಮದವ್ರು ಮಾಡ್ತಾ ಇಲ್ಲ. ಅದನ್ನು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆಡಿಟ್ ರಿಪೋರ್ಟ್ನಲ್ಲೂ ಅದು ಪ್ರಸ್ತಾಪಿಸಿದ್ದಾರೆ. ಯಾಕಂದರೆ ಅವ್ರು ಕೊಡ್ತಕ್ಕಂಥ ಒಂದು ಹಣ ಬಳಕೆ ಪ್ರಮಾಣ ಪತ್ರ, ಈಗ ಅವರು ಸಂಪೂರ್ಣ ಹಣ ಬಳಕೆ ಆಗಿದೆ ಅಂತ ಕೊಟ್ಟರೆ ಅದು ಕಾಮಗಾರಿ ಮುಗಿದಿದೆ ಅಂತ ಅರ್ಥ. ಅಷ್ಟನ್ನು ಮಾತ್ರ ಇವ್ರು ಇಟ್ಕೊಂಡು ಅಲ್ಲಿ.